ಸೊ ನೀವು ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು ರೂಪಾ ಹಾಗೂ ನೀವು ನೋಡ್ತಾ ಇದ್ದೀರಾ ನಮ್ಮ ಕನ್ನಡ ಚಾನಲ್ ಆದ Smaya Kalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ.
ಇವತ್ತಿನ ವಿಡಿಯೋದಲ್ಲಿ ಆಷಾಢ ಮಾಸದಲ್ಲಿ ಯಾವ ವಸ್ತುಗಳನ್ನೆಲ್ಲ ತಂದು ಇಟ್ಕೋಬೇಕು, ಹಾಗೆ ಯಾವ ವಸ್ತುಗಳು ಖಾಲಿ ಆಗ್ದಂಗೆ ನೋಡ್ಕೋಬೇಕು ಅಂತ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಇನ್ನು ಅಮಾವಾಸ್ಯೆ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ ಅಂತಲೂ ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅಲ್ಲದೆ ಇವಾಗಲೇ ಜ್ಯೇಷ್ಠಾದೇವಿ ಪೂಜೆಯನ್ನು ಮಾಡಿರೋ ಅಂಥವ್ರು ಇದೇ ಇಪ್ಪತ್ತನೇ ತಾರೀಕು ಶುಕ್ರವಾರ ಮಾಡಬೇಕು ಅಂತ ಹೇಳಿದ್ದೆ. ತುಂಬ ಜನಕ್ಕೆ ಈ ದಿನ ಮಾಡೋದಕ್ಕೆ ಆಗಿಲ್ಲ ಅಂತ ಅಂದರೆ ಇಪ್ಪತ್ತೇಳನೇ ತಾರೀಕು ಶುಕ್ರವಾರ ಬೆಳಗ್ಗೆ ಜ್ಯೇಷ್ಠಾದೇವಿ ಪೂಜೆ ಮಾಡಿ ಸಂಜೆಗೆ ನೀವು ಆಷಾಢ ಲಕ್ಷ್ಮಿ ಪೂಜೆ ಅಥವಾ ವೈಭವ ಲಕ್ಷ್ಮಿ ಪೂಜೆ ಇದನ್ನು ನೀವು ಶುರು ಮಾಡ್ಬೋದು. ಈಗ ಆಷಾಢ ಮಾಸದಲ್ಲಿ ಮಾಡೋದಕ್ಕಾಗಿಲ್ಲ ಅಂತ ಅಂದರೆ ಮತ್ತೆ ನೀವು ಭಾದ್ರಪದ ಮಾಸದಲ್ಲಿ ಜ್ಯೇಷ್ಠ ನಕ್ಷತ್ರ ಇರುವಂಥ ದಿನ ಮಾಡಬೇಕಾಗುತ್ತೆ. ಮೊದಲಿಗೆ ಅಮಾವಾಸ್ಯೆ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ ಅಂತ ಮತ್ತೊಮ್ಮೆ ತಿಳಿಸ್ತಾ ಇದ್ದೀನಿ. ನಾ ಆಗಲೇ ಹಿಂದಿನ ವಿಡಿಯೋದಲ್ಲೂ ಕೂಡ ಹೇಳಿದ್ದೀನಿ, ಹೊಸೊಬ್ರಿಗೋಸ್ಕರ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ಇದೇ ಜೂನ್ ಇಪ್ಪತ್ತೈದನೇ ತಾರೀಕು ಬುಧವಾರ ಸಂಜೆ ಏಳು ಗಂಟೆಗೆ ಅಮಾವಾಸ್ಯೆ ತಿಥಿ ಪ್ರಾರಂಭ ಆಗುತ್ತೆ. ಜೂನ್ ಇಪ್ಪತ್ತಾರನೇ ತಾರೀಕು ಸಂಜೆ ನಾಲ್ಕು ಗಂಟೆಗೆ ಅಮಾವಾಸ್ಯೆ ತಿಥಿ ಮುಕ್ತಾಯ ಆಗುತ್ತೆ. ನಮಗೆ ಉದಯ ಕಾಲದಲ್ಲಿ ಅಮಾವಾಸ್ಯೆ ತಿಥಿ ಇಪ್ಪತ್ತಾರನೇ ತಾರೀಕು ಗುರುವಾರ ಇರುತ್ತೆ. ಅದಕ್ಕೋಸ್ಕರ ಗುರುವಾರ ನಾವು ಆಷಾಢ ಅಮಾವಾಸ್ಯೆಯನ್ನ ಆಚರಣೆ ಮಾಡ್ತೀವಿ. ಇದೇ ಜೂನ್ ಇಪ್ಪತ್ತೇಳನೇ ತಾರೀಕಿನಿಂದ ನಮಗೆ ಆಷಾಢ ಪ್ರಾರಂಭವಾಗುತ್ತೆ. ಅಂದರೆ ಮೊದಲನೇ ಶುಕ್ರವಾರ, ಆಷಾಢ ಮಾಸದ ಮೊದಲನೇ ಶುಕ್ರವಾರ ಇಪ್ಪತ್ತೇಳನೇ ತಾರೀಕಿನಿಂದ ಶುರುವಾಗುತ್ತೆ. ಆಷಾಢ ಮಾಸ ಶುರು ಆಗ್ತಾ ಇದೆ. ಆಷಾಢ ಮಾಸ ಅಂದ್ರೆ ದಿನಕ್ಕೊಂದು ಹಬ್ಬ ಅಂತಾನೆ ಹೇಳ್ಬೋದು. ಶ್ರಾವಣ ಮಾಸ ಹೇಗೆ ಶ್ರೇಷ್ಠನೋ ಅದೇ ರೀತಿ ಆಷಾಢ ಮಾಸ ತುಂಬಾನೇ ಶ್ರೇಷ್ಠ. ಯಾವುದೇ ಪೂಜೆ ವ್ರತಗಳನ್ನ ಪ್ರಾರಂಭ ಮಾಡೋದಿಕ್ಕೆ ಇದು ಸರಿಯಾದ ಸಮಯ ಅಂತಾನೆ ಹೇಳ್ಬೋದು. ಅದರಲ್ಲೂ ವಿಶೇಷವಾಗಿ ಶುಕ್ರವಾರದ ಲಕ್ಷ್ಮೀ ಪೂಜೆ, ಆಷಾಢ ಶುಕ್ರವಾರದ ಲಕ್ಷ್ಮೀ ಪೂಜೆ ಮತ್ತೆ ಹುಣ್ಣಿಮೆ ಆಗಿರಲಿ, ಏಕಾದಶಿ ಆಗಿರಲಿ, ಪ್ರತಿಯೊಂದು ಕೂಡ ತುಂಬಾನೇ ವಿಶೇಷತೆಯಿಂದ ಕೂಡಿರುತ್ತೆ. ಪ್ರತಿಯೊಂದು ಕೂಡ ನಾನು ವಿವರವಾಗಿ ತಿಳಿಸ್ಕೊಟ್ಟಿದ್ದೀನಿ. ಈ ಆಷಾಢ ಮಾಸದಲ್ಲಿ ನಾವು ಮನೇಲಿ ಯಾವ ರೀತಿ ಸಿದ್ಧತೆನ ಮಾಡ್ಕೋಬೇಕು, ಯಾವ ವಸ್ತುಗಳನ್ನೆಲ್ಲ ತಂದಿಟ್ಕೋಬೇಕು, ಹಾಗೆ ಯಾವ ವಸ್ತುಗಳು ಖಾಲಿ ಆಗ್ದಂಗೆ ನೋಡ್ಕೋಬೇಕು ಅಂತ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ವಿಶೇಷವಾಗಿ ಲಕ್ಷ್ಮೀ ಪೂಜೆಯನ್ನು ಮಾಡಬೇಕು. ಕೆಲವರು ನಾಲ್ಕು ಶುಕ್ರವಾರ ಮಾಡ್ತಾರೆ, ಕೆಲವರು ಒಂದೇ ಶುಕ್ರವಾರ ಮಾಡ್ತಾರೆ, ಅಥವಾ ಮೂರು ಶುಕ್ರವಾರ ಮಾಡ್ಬೋದು. ನಿಮ್ಮ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ನೀವು ಮಾಡ್ಕೋಬೋದು. ನಿಮ್ಮ ಮಂತ್ಲಿ ಪ್ರಾಬ್ಲಮ್ ನೋಡಿಕೊಂಡು ಮತ್ತು ಆರೋಗ್ಯ ಸ್ಥಿತಿನ ನೋಡಿಕೊಂಡು ಒಂದು ಶುಕ್ರವಾರ ಮಾಡಿದ್ರೂ ಕೂಡ ತುಂಬಾ ಒಳ್ಳೆಯದು.
ಹಾಗೆ ಅದಕ್ಕಿಂತ ಮೊದಲು ಮನೆಯಲ್ಲಿ ಕ್ಲೀನ್ ಮಾಡ್ಕೋಬೇಕು. ಅದ್ರ ಜೊತೆಗೆ ಪೂಜಾ ಸಾಮಗ್ರಿಗಳನ್ನು ಏನು ಬೇಕಾಗಿದೆ ಅದನ್ನೆಲ್ಲ ನೋಡಿ ತಂದಿಟ್ಕೋಬೇಕು. ಅರಿಶಿನ, ಕುಂಕುಮ, ಅಕ್ಷತೆ, ಗೆಜ್ಜೆ ವಸ್ತ್ರ, ದೀಪದ ಬತ್ತಿಗಳು, ಸಾಂಬ್ರಾಣಿ, ಈ ರೀತಿ ಪ್ರತಿಯೊಂದನ್ನು ಕೂಡ, ದೀಪದ ಎಣ್ಣೆ ಇದೆಲ್ಲನೂ ಕೂಡ ತಂದು ನೀವು ಸ್ಟಾಕ್ ಇಟ್ಕೊಳ್ಳಿ. ಆಷಾಢ ಮುಗಿತಾ ಇದ್ದಂಗೆ ಶ್ರಾವಣ ಮಾಸ, ಭಾದ್ರಪದ ಮಾಸ, ಇನ್ನು ಹಬ್ಬಗಳ ಸಾಲಂತೂ ಶುರು ಆಗುತ್ತೆ. ಹಾಗಾಗಿ ಪೂಜೆಗೆ ಬೇಕಾಗಿರುವ ಪೂಜಾ ಸಾಮಗ್ರಿಗಳನ್ನ ತಂದಿಟ್ಕೊಳ್ಳಿ. ಇನ್ನು ವೈಭವಲಕ್ಷ್ಮಿ ವ್ರತನ ಮಾಡಬೇಕು ಅಂತ ಅಂದ್ಕೊಂಡಿರೋರು ಇದೇ ಇಪ್ಪತ್ತೆಂಟನೇ ತಾರೀಕಿನಿಂದ ಶುಕ್ರವಾರ ಸ್ಟಾರ್ಟ್ ಮಾಡ್ಬೋದು. ಮೊದಲನೇ ಸಲ ಮಾಡೋರು, ಇದೇ ಮೊದಲನೇ ವರ್ಷ ಮಾಡೋರು ಎಂಟು ವಾರ ಮಾಡ್ಬೋದು. ಅಥವಾ ಎಂಟು ವಾರ ಮಾಡೋದಕ್ಕಾಗಲ್ಲ, ಮಧ್ಯದಲ್ಲಿ ಮಂತ್ಲಿ ಪ್ರಾಬ್ಲಮ್ ಇರುತ್ತೆ, ಮುಂದಕ್ಕೆ ಹೋಗುತ್ತೆ, ಅದಕ್ಕಾಗಿ ಐದು ವಾರ ಕೂಡ ಮಾಡ್ಬೋದು. ಇನ್ನು ಆಗಲೇ ಶುರು ಮಾಡಿರೋರು ಕಾರಣಾಂತರಗಳಿಂದ ನಮಗೆ ಐದು ವಾರ ಕೂಡ ಮಾಡೋದಕ್ಕಾಗಲ್ಲ ಅಂದರೆ ಮೂರು ವಾರ ಅಥವಾ ಒಂದು ವಾರ ಕೂಡ ಮಾಡ್ಬೋದು. ನಿಮ್ಮ ನಿಮ್ಮ ಶಕ್ತಿಗೆ ಅನುಸಾರ ವ್ರತನ ಮಾಡ್ಬೋದು. ಕೆಲವರು ವಿಗ್ರಹಗಳನ್ನು ತಗೋಬೇಕು ಮತ್ತು ದೇವರ ಫೋಟೋ ತಗೋಬೇಕು ಅಂತ ಕೇಳ್ತಾ ಇದ್ರಿ. ಖಂಡಿತವಾಗ್ಲೂ ಇವಾಗ ತಗೋಬಹುದು. ಭಾನುವಾರ, ಸೋಮವಾರ, ಗುರುವಾರ ಮತ್ತು ಶುಕ್ರವಾರ ಇಂಥ ದಿನಗಳಲ್ಲಿ ತಗೋಬಹುದು. ಆದರೆ ಅಮಾವಾಸ್ಯೆ ಹಿಂದೆ ಮುಂದೆ ಏನು ತಗೊಳಕ್ಕೂ ಹೋಗಬೇಡಿ. ಅದು ಕಳೆದ ಮೇಲೆ, ಅಂದರೆ ಅಮಾವಾಸ್ಯೆ ಕಳೆದ ಮೇಲೆ ತಗೊಳ್ಳಿ. ಆಷಾಢ ಮಾಸದಲ್ಲೂ ಕೂಡ ತಗೋಬೋದು. ಆದರೆ ಫೋಟೋ ತಗೊಳ್ಳೋಕ್ಕಿಂತ ಮೊದಲು, ವಿಗ್ರಹಗಳನ್ನು ತಗೊಳ್ಳೋಕ್ಕಿಂತ ಮೊದಲು ನಿಮ್ಮ ಅವಶ್ಯಕತೆಗೆ ಬೇಕಾಗಿರೋದನ್ನು ನೋಡ್ಕೊಂಡ್ಬಿಟ್ಟು, ಅಂದರೆ ಯೋಚನೆ ಮಾಡಿ ತಗೊಳ್ಳಿ. ಆಸೆಯಿಂದ ತಗೊಂಡು ಸ್ವಲ್ಪ ದಿನ ಪೂಜೆ ಮಾಡಿದ ಮೇಲೆ, ಅಥವಾ ಕೆಲವರು ಮನೆಗಳನ್ನು ಬದಲಾಯಿಸಬೇಕು ಅಂತ ಅಂದ್ಕೊಂಡಿದ್ರೆ, ಬಾಡಿಗೆ ಮನೆಯಲ್ಲಿ ಇರುವಂಥವರು ದೇವರ ಮನೆ ಚಿಕ್ಕದಾಗಿದೆ ಅಂತ, ನಾವು ಬೇರೆ ಮನೆಯಲ್ಲಿ ದೇವರ ಮನೆ ಇಲ್ಲ, ನಾವು ಇಟ್ಕೊಂಡಿರುವ ವಿಗ್ರಹ ಆಗಲಿ ಫೋಟೋ ಆಗಲಿ ಜಾಸ್ತಿ ಆಯಿತು, ಏನು ಮಾಡೋದು ಅಂತೆಲ್ಲ ಕೇಳ್ತಾ ಇರ್ತಾರೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನಿಮ್ಮ ಹತ್ತಿರ ಯಾವ ದೇವ್ರಿದೆಯೋ ಅದರಲ್ಲೇ ನೀವು ಪೂಜೆನ ಮಾಡಿ. ಎಲ್ಲ ದೇವ್ರನ್ನೂ ಇಟ್ಕೋಬೇಕು ಅಂತ ಏನೂ ಇಲ್ಲ. ಎಲ್ಲ ದೇವ್ರನ್ನ ಒಬ್ಬರಲ್ಲೇ ನೋಡೋದು ತುಂಬ ಒಳ್ಳೆಯದು. ಹಾಗಾಗಿ ಹೇಳ್ತಾ ಇದ್ದೀನಿ. ಕೆಲವರೆಲ್ಲ ಕೇಳ್ತಾ ಇದ್ರು ಲಕ್ಷ್ಮೀ ವಿಗ್ರಹ ಇಲ್ಲ ತಗೋಬಹುದಾ ಅಂತ. ತಗೊಳ್ಳಿ, ಆದರೆ ಚಿಕ್ಕದಾಗಿರುವ ವಿಗ್ರಹನ ನಮ್ಮ ಮುಷ್ಟಿಯಿಂದ ಮುಟ್ಟಿದ್ರೆ ವಿಗ್ರಹಗಳನ್ನು ಕಂಪ್ಲೀಟಾಗಿ ಮುಚ್ಕೋಬೇಕು, ಆ ಥರ ಇರಬೇಕು. ಸುಮಾರು ಒಂದು ಎರಡೂವರೆಯಿಂದ ಮೂರು ಇಂಚು ಒಳಗಡೆನೆ ಇರಬೇಕು ವಿಗ್ರಹಗಳು. ಕೆಲವರು ಅದನ್ನು ಕೂಡ ಕೇಳ್ತಾ ಇದ್ರು, ವಿಗ್ರಹಗಳು ಜಾಸ್ತಿ ಆಗಿದೆ ಅಂತ. ತಗೊಳ್ಳೋಕ್ಕಿಂತ ಮುಂಚೆ ಒಂದ್ಸಲ ಯೋಚನೆ ಮಾಡಿ, ಬೇಕಾ ಬೇಡವಾ ಅಂತ. ವಿಗ್ರಹಗಳನ್ನು ತಗೊಂಡಾದ್ಮೇಲೆ ಅದನ್ನು ಹೊರಗಡೆ ಹಾಕೋದಕ್ಕಿಂತ ಅಥವಾ ಎತ್ತಿಡೋದ್ಕಿಂತ ತಗೊಳ್ಳದೇ ಇರೋದೇ ಒಳ್ಳೇದು ಅಲ್ವಾ? ಯಾವುದೇ ದೇವರ ವಿಗ್ರಹ ದೇವ್ರ ಮನೆಯಲ್ಲಿ ಇಡೋದಕ್ಕಿಂತ ಮನಸ್ಸಿನಲ್ಲಿ ಇಟ್ಕೊಳ್ಳೋದು ತುಂಬ ಒಳ್ಳೆಯದು. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಈಗ ಲಕ್ಷ್ಮೀ ವ್ರತ ಮಾಡ್ತೀವಿ ಅಂದರೆ ಲಕ್ಷ್ಮೀ ವಿಗ್ರಹ ಬೇಕೇ ಬೇಕು ಅಂತ ಏನೂ ಇಲ್ಲ. ಒಂದು ಬಿಲ್ಪತ್ರೆ ಆಗಿರಲಿ, ಒಂದು ಕೆಂಪು ದಾಸವಾಳ ಆಗಿರಲಿ, ಇದೇ ಲಕ್ಷ್ಮಿ ಅಂತ ಹೇಳಿ ಅದನ್ನು ನೆನೆಸ್ಕೊಂಡು ಪೂಜೆನ ಮಾಡಿದ್ರೆ ಅದರಲ್ಲಿ ಖಂಡಿತ ಲಕ್ಷ್ಮಿ ಇರ್ತಾರೆ. ಇವಾಗಲೇ ತಗೊಂಡಿರೋರು ಏನು ಮಾಡೋದಕ್ಕೆ ಆಗಲ್ಲ. ಹೊಸ್ದಾಗಿ ತಗೋಬೇಕು ಅಂತ ಇರೋರು ಯೋಚನೆ ಮಾಡಿ ತಗೊಳ್ಳಿ. ಏನೇ ಆದರೂ ಅದನ್ನು ಹಾಗೇ ನೀವು ಮೇಂಟೈನ್ ಮಾಡ್ಕೊಂಡು ಹೋಗ್ತೀವಿ, ಶಕ್ತಿ ಇದೆ ಅಂತ ಅಂದರೆ ತಗೊಳ್ಳಿ, ಇಲ್ಲ ಅಂದರೆ ಯೋಚನೆ ಮಾಡಿ ತಗೊಳ್ಳಿ. ಹಾಗಾಗಿ ಹೇಳ್ತಾ ಇದ್ದೀನಿ. ಯಾಕೆ ಈ ರೀತಿ ಹೇಳ್ತಾ ಇದ್ದೀನಿ ಅಂತ ಅಂದರೆ, ಅರಳಿ ಮರದ ಹತ್ತಿರ ಮತ್ತು ತೆಂಗಿನ ಮರದ ಹತ್ತಿರ, ಅಶ್ವತ್ಥ ಕಟ್ಟೆಗಳ ಹತ್ತಿರ, ನದಿ ತೀರದಲ್ಲಿ ಎಲ್ಲಂದ್ರಲ್ಲಿ ದೇವರ ಫೋಟೋಗಳನ್ನು ಬಿಸಾಕಿರ್ತಾರೆ. ನೋಡಿದ್ರೇ ತುಂಬಾ ಮನಸ್ಸಿಗೆ ಬೇಜಾರಾಗುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ. ಯಾವುದೇ ಲಕ್ಷ್ಮೀ ವ್ರತವನ್ನು ಈ ಸಮಯದಲ್ಲಿ ನೀವು ಶುರು ಮಾಡ್ಬೋದು ಅಂದರೆ ಇದೇ ಇಪ್ಪತ್ತೇಳನೇ ತಾರೀಕಿನಿಂದ ಶುರು ಮಾಡ್ಬೋದು. ಇನ್ನು ಆಷಾಢ ಮಾಸದಲ್ಲಿ ಶಕ್ತಿ ದೇವಸ್ಥಾನಗಳಿಗೆ ನಿಂಬೆ ಹಣ್ಣಿನ ದೀಪ ಹಚ್ಚೋದು ಕೂಡ ತುಂಬಾನೇ ಒಳ್ಳೆಯದು. ಇದೇ ಶುಕ್ರವಾರದಿಂದ ಅಂದರೆ ಇಪ್ಪತ್ತೇಳನೇ ತಾರೀಕಿನಿಂದ ಶುರು ಮಾಡಿದ್ರೆ ನಿಮಗೆ ಮುಂದಿನ ತಿಂಗಳು ಜುಲೈ ಇಪ್ಪತ್ತೈದರ ತನಕ ಐದು ಶುಕ್ರವಾರಗಳು ಸಿಗುತ್ತೆ. ಆರಾಮ್ಸೆ ನೀವು ದೀಪಾರಾಧನೆ ಮಾಡ್ಬೋದು. ನಿಂಬೆ ಹಣ್ಣಿನ ದೀಪ ಹಚ್ಚೋರು ದೇವಸ್ಥಾನದಲ್ಲೇ ಹಚ್ಚಬೇಕು, ಇದನ್ನು ನೆನ್ಪಿಟ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಮನೆ ಒಳಗಡೆ ಹಚ್ಚಬಾರ್ದು. ಬೇಕಾದರೆ ನೀವು ಲಕ್ಷ್ಮೀದೇವಿ ಈ ಆಷಾಢ ಮಾಸದಲ್ಲಿ ಅಂದರೆ ಪ್ರತಿ ಶುಕ್ರವಾರ ಸಂಜೆ ಬೆಲ್ಲದ ದೀಪನ ಮನೆಯಲ್ಲಿ ಹಚ್ಬೋದು ಅಥವಾ ಬೆಟ್ಟದ ನೆಲ್ಲಿಕಾಯಿ ದೀಪ ಕೂಡ ಹಚ್ಬೋದು. ಇದ್ರ ಬಗ್ಗೆ ಸಪ್ರೇಟ್ ವಿಡಿಯೋನ ನಿಮಗೆ ಶೇರ್ ಮಾಡ್ತಾ ಹೋಗ್ತೀನಿ ಮುಂದೆ. ಇನ್ನು ಆಷಾಢ ಮಾಸದಲ್ಲಿ ನಾಲ್ಕು ಸೋಮವಾರ ಸೋಮೇಶ್ವರ ವ್ರತ ಕೂಡ ತುಂಬಾನೇ ವಿಶೇಷವಾದದ್ದು. ಅದ್ರ ಬಗ್ಗೆನೂ ಕೂಡ ಮುಂದೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ಇದೇ ಇಪ್ಪತ್ತ್ಮೂರನೇ ತಾರೀಕು ಕೃತಿಕಾ ನಕ್ಷತ್ರ ಇರುತ್ತೆ. ಆ ದಿನ ಪೂಜೆ ಮಾಡೋದು ತುಂಬಾನೇ ಒಳ್ಳೆಯದು. ಇದ್ರ ಬಗ್ಗೆನೂ ಸಪ್ರೇಟ್ ವಿಡಿಯೋ ಮಾಡ್ತೀನಿ. ಈಗ ಆಷಾಢಕ್ಕೆ ಮೊದಲು ಈ ರೀತಿ ನೀವು ಸಿದ್ಧತೆನ ಮಾಡ್ಕೋಬೇಕು. ಇನ್ನು ಜ್ಯೇಷ್ಠಾದೇವಿ ಪೂಜೆ ಬಗ್ಗೆ ಮಾತಾಡಬೇಕು ಅಂದರೆ ಕೆಲವರೆಲ್ಲ ಪದ್ಮಾವತಿ ವ್ರತನ ಮತ್ತೆ ವೈಭವ ಲಕ್ಷ್ಮಿ ಪೂಜೆಯನ್ನ ಅಂದರೆ ವ್ರತನ ಹೀಗೆ ಯಾವುದಾದ್ರು ವ್ರತನ ಶುರು ಮಾಡಿದ ಮೇಲೆ ಜ್ಯೇಷ್ಠಾದೇವಿ ಪೂಜೆನ ಮಾಡ್ಬೋದಾ ಅಂತ ಕೇಳಿದ್ರೆ ಖಂಡಿತ ಮಾಡೋ ಹಾಗಿಲ್ಲ. ಏಕೆಂದ್ರೆ ಮಹಾಲಕ್ಷ್ಮಿ ದೇವಿಯನ್ನ ಒಳಗಡೆ ಕರ್ಕೋಬೇಕು ಅಂತ ಅಂದ್ರೆ ಮೊದಲು ನಮ್ಮ ಮನೇಲಿರುವಂಥ ನೆಗೆಟಿವಿಟಿ ಹೊರಗಡೆ ಹಾಕಬೇಕು. ಹಾಗಾಗಿ ಮೊದಲು ಜ್ಯೇಷ್ಠಾದೇವಿ ಪೂಜೆನ ಮಾಡಿ ಅವರನ್ನ ಮನೆಯಿಂದ ಗೌರವಪೂರ್ವಕವಾಗಿ ಹೊರಗಡೆ ಕಳಿಸಿ ಮಹಾಲಕ್ಷ್ಮಿಯನ್ನು ಒಳಗಡೆ ಕರ್ಕೋಬೇಕು. ಹಾಗಾಗಿನೇ ಈ ಎರಡೂ ಪೂಜೆನ ಒಂದೇ ದಿನ ಮಾಡಬೇಕು ಅಂತ ನಾನು ಹೇಳಿರೋದು. ಇದಿಷ್ಟು ಕೂಡ ಆಷಾಢ ಮಾಸದಲ್ಲಿ ಯಾವ್ಯಾವ ಪೂಜೆಗಳನ್ನು ಮಾಡ್ಬೋದು, ಯಾವ ಥರ ಸಿದ್ಧತೆನ ಮಾಡ್ಕೋಬೇಕು, ಯಾವ ವಸ್ತುಗಳನ್ನು ತಗೋಬೇಕು, ಯಾವ ವಸ್ತುಗಳನ್ನು ತಗೋಬಾರ್ದು ಅಂತ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಸಂಬಂಧಪಟ್ಟಂಥ ಪುಸ್ತಕಗಳನ್ನು ಅಂದರೆ ದೇವರ ಪುಸ್ತಕಗಳನ್ನು ತಗೋಬೇಕು ಅಂತ ಇದ್ದರೆ ಎಲ್ಲನೂ ಕೂಡ ತಂದಿಟ್ಕೊಳ್ಳಿ.
ನಿಮಗೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಯಾಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.